ಯಪ್ಪ ಯಪ್ಪ ಯಪ್ಪ, ನನ್ನ ಸೊಸೆಯು ಒಂದು ಕೆಲಸ ಮಾಡೋಲ್ಲ ನೋಡ. ತವ ಹೆಂಗ್ ಸುಡ್ತೈತೆ ಕೈಯಾಗ, ಬಟ್ಟೆ ಹಿಡ್ಕೊಂಡಿದ್ರೆ ಕೈ ಸುಡ್ತೈತಿ ತವ. ಹಾಂ, ತಗೊಂಬಂದು ಇಲ್ಲಿ ಇಡಮ ಬಿಡಮ ಅನ್ನೋದೇ ಇಲ್ಲ, ಎಂತ ಬುದ್ಧಿ ಕಲ್ತಾಳ.
ಓ ಅತ್ತೆಯವರ, ನೀವೇ ತವ ತಗೊಂಬಂದಿಟ್ರ? ನಾನು ಹೆಂಗಪ್ಪ ಇಡೋದು ಅನ್ಕೊಂಡೆ, ನೀವೇ ತಂದಿಟ್ರಲ್ಲ, ಇವಾಗ ಒಂಚೂರು ಸಮಾಧಾನ ಆಯ್ತು ನೋಡ್ರಿ. ಹ್ಞೂ ಇರ್ರಿ, ನಾ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಬರ್ತೀನಿ. ಹಾಂ, ಇಬ್ರು ರೊಟ್ಟಿ ಬಡಿ ಮಂತ.
ಹಾ, ತವ ತಗೊಂಬಂದು ಯಾರು ರೊಟ್ಟಿ ಕಲ್ನ ಇಲ್ಲಿ ಇಡ್ತಾರೇನ? ಹಾಂ, ನೀನು ನೋಡ ಇಲ್ದಾರ ನಾಟಕ ಮಾಡುವಂತ ನಾನು ಆಗ್ಲೇ ರೊಟ್ಟಿ ಬಿಡ್ದೀವಿ ಕಣ. ಚೌಳ ಕಪ್ಪಲಿ ಏನು ಏನಾರು ಮಾಡುವಂತೆ ಹೋಗು. ಹಾಂ, ಸಂಜೆ ಆದ್ರೂ ಅದು ಸ್ನಾನ ಮಾಡ್ಕೊಂಡಂಗ ದೀಪ ಹತ್ತಂಗ ಇರು. ನಮ್ಮ ಅಕ್ಕ ಅವಳ ಹೆಂಗೆ ಮಾಡ್ಬೇಕು ಬಿಡ್ಬೇಕು ಅಂತ ಗೊತ್ತಾಗಿಲ್ಲ ಏನ ಬಿಡುವ ತಗ. ಬೆಳಗ್ಗೆ ಎದ್ದು ಬುತ್ತಿ ಕಟ್ತಾಳ ಮಾಡ್ತಾಳ, ಹೊಲಕ್ಕೆ ಹೋಗಿ ಬರ್ತಾಳ ಅಂದ್ಬಿಟ್ಟು ನಾನು ಏನು ಕೇಳಕ್ಕಿಲ್ಲ. ಹಾಂ, ಹೋಗು, ಹೋಗಿ ಸ್ನಾನ ಮಾಡ್ಕೊಂಡು ಪಟ್ನ ದುಡ್ಡನ್ ಕಡ್ಡಿ ಬೆಳಗ್ಗೆ ಹೋಗಿ ದೇವ್ರ ಮನೆಯಕ್ಕ.
ಅಲ್ರಿ ಅತ್ತಿಯವರ, ನಿಮ್ಗೂ ಗೊತ್ತಿಲ್ವೇನ್ರಿ? ಹಾ, ಬೆಳಗ್ಗೆ ಎದ್ದಾಯ್ತಂದ್ರ ನಾಲ್ಕು ಗಂಟೆಗೆ ಎದ್ದು ರೊಟ್ಟಿ ಬಡ್ದು ಎಲ್ಲ ಕೆಲಸ ಮುಗಿಸಿ ಪಾತ್ರೆಗಳು ತೊಳೆದು, ಹಾ ಬಟ್ಟ ತೀಡಿ ಎಲ್ಲ ಮಾಡಿ ನೀರು ತಂದಾಕು ಬೋರ್ನಿಂದ ಜಕ್ಕಂಬಂದು ಎಲ್ಲ ಮಾಡಿಟ್ಟು ನಾನು ಹೊಲಕ್ಕೋಗಿ ಹೊಲ್ದವ್ರ ಹತ್ರ ಕೆಲಸ ಮಾಡಿಸಿ ನಾನು ಕೆಲಸ ಮಾಡಿ ಬರೋಷ್ಟ್ರೊಳಗೆ ಹತ್ತಿ ಪತ್ತಿ ಬುಡ್ಸಿ ಬರೋದ್ರೊಳಗೆ ಏಟ್ ಕೆಲಸ ಐತ್ರಿ. ನಾಳೆ ಬೇರೆ ಶೇಂಗಾ ಕುಯ್ಯಕ್ ಹೋಗ್ಬೇಕು. ಎಲ್ಲ ಕೆಲಸ ಮಾಡಿ ಮಾಡಿ ನನ್ನ ಒಬ್ಳ ಸರ್ಗೋಗೇನ್ರಿ ಅತ್ತೆ. ಅವತ್ ನೋಡ್ರಿ, ಆಗ ಈಗ ನೀವು ಮಾಡ್ಕಂತೀರಿ, ದೇವ್ರ ಮನೆ ಎಲ್ಲ ನೀವೇ ಮಾಡ್ಕೊಳ್ರಿ. ಹ್ಞೂ, ನಾನು ಹೊಲಕ್ಕೆ ಈಗ ಇಲ್ಲ ಅಂದ್ರೆ ನೀವೇ ಎಲ್ಲ ಕೆಲಸ ಮಾಡಿ ಹೊಲಕ್ಕೆ ಹೋರಿ, ನಾನ ಬೇಕಾರ ದೇವ್ರ ಮನೆ ಮಾಡ್ಕಂತೀನಿ.
ಏನ ನಾನು ದೇವ್ರ ಮನೆ ಕೆಲಸ ಮಾಡ್ಕೊಳ್ಳೋದು ಬಿಟ್ಟು ಹೊಲಕ್ಕೆ ಹೋಗೋದ? ಯಪ್ಪ ಬೇಡಪ್ಪ. ಹಾಂ, ಹೀಗೆ ಆದ್ರೆ ಮಾಡಿ ಮಾಡಿ ಅಭ್ಯಾಸ ಐತಿ ನಂಗೂ. ಹೊಲ್ದಾಗ ಹತ್ತಿ ಬಿಡ್ಸೋಕೆ ಬರಕಿಲ್ಲ ಏನಿಲ್ಲ. ನಾನು ಒಂದೆರಡು ಸಾಲು ಒಂದೆರಡೇ ಎರಡು ಗಿಡದಾಗ ಹತ್ತಿ ಬಿಡ್ಸೋಷ್ಟ್ರಾಗ ಇವ್ರಾಗ್ಲೇ ಒಂದೆರಡು ಸಾಲ ಕುದ್ಬಿಟ್ಟಿರ್ತಾರೆ, ಬುಡ್ಸ್ ಮಡಗಿರ್ತಾರೆ ಹತ್ತಿ ಎಲ್ಲ. ಹ್ಞೂ, ಯಾರಪ್ಪ ಹೋಯ್ತಾರ? ನನ್ನ ಕೈಲಿ ಹೋಗೋಕ್ಕಾಗಕ್ಕಿಲ್ಲಕ್ಕಪ್ಪ. ಮೆಣಸಿಕಾಯಿ ಎರೆಯಕ್ಕೆ ಹೋಗಿನಿ, ಕಳೆ ಕೀಳಕ್ಕೆ ಹೋಗಿನಿ ಎಲ್ಲ. ನಾನು ಇನ್ನೂ ಒಂದು ಅರ್ಧ ತೇವ್ರಿ ಇದು ಮಾಡೋಷ್ಟ್ರೊಳಗ ಅರ್ಧ ಬಂಬಾಗ ಇದ್ರಾಗ ಸಾಲಾಗ ಅರ್ಧ ಹೋಗೋದ್ರೊಳಗೆ ಇವ್ರಾಗಲೇ ಎರಡನೇ ಸಾಲಕ್ಕೆ ಹೋಗ್ಬಿಟ್ಟಿರ್ತಾರೆ. ಯಪ್ಪ ಬೇಡಪ್ಪ ಬೇಡ ನನ್ಗೆ. ಹಾಂ, ಹತ್ತಿ ಬಿಡ್ಸೋದು ಬೇಡ, ಈ ಕಳೆ ಕೀಳೋದು ಬೇಡ, ಮೆಣಸಿಕಾಯಿ ಎರೆಯಕ್ಕೆ ಹೋಗೋದು ಬೇಡ, ಹಾಂ ಶೇಂಗಾ ಬಿಡ್ಸೋದು ಬೇಡ, ಶೇಂಗಾ ಕೀಳಕ್ಕೆ ಹೋಗೋದು ಬೇಡ, ಯಾವುದು ಬೇಡಪ್ಪ ಬೇಡ. ಏನ ನಾನು ದೇವ್ರ ಮನೆ ಕೆಲಸ ಬಿಟ್ಟು ಹೊಲಕ್ಕೆ ಹೋಗಿದೆ? ಹಾಂ, ನಾನೇ ದೇವ್ರ ಮನೆ ಮಾಡ್ಕೊಂಡು ಮನೆಯಾಗ ಅಲ್ಪ ಸ್ವಲ್ಪ ಕೆಲಸ ಮಾಡ್ಕೊಂತೀನಿ. ಹೋಗ್ ಹೊಲಕ್ಕೆ ಹೋಗಿ ಕೆಲಸ ಮಾಡು. ಹ್ಞೂ, ಗೇಮೆಗೆ ಬುದ್ಧಿ ಪರಿಹಾರ ಬರುತ್ತೆ, ಹೋಗು ಹೋಗು.
ಯಪ್ಪ, ಈ ಕಡೆ ಹೆಣ್ಮಕ್ಳು ಮದುವೆ ಆಗ್ಬಿಟ್ರೆ ಏನ್ ಕಷ್ಟನೋ ಏನೋ. ಯವ್ವ ಬೇಡಪ್ಪ ಬೇಡ. ಹ್ಮ್, ಕಟ್ಕೊಂಡವನು ಎರಡು ದಿನ ಗಾರೆ ಕೆಲ್ಸಕ್ಕೆ ಕಳಿಸ್ತಾನ. ಯವ್ವ ಯವ್ವ, ನಾವು ಬೇರೆಯವ್ರ ಥರ ಚೆನ್ನಾಗಿರುಮ ಬಿಡುಮ ಅಂದ್ರೆ ಒಂದಿನಕ್ಕೂ ಆಗೋಕಿಲ್ಲ. ಏನಿಲ್ಲ, ಆದ್ರೂ ಗಂಡ ಹೆಂಡತಿ ಚೆನ್ನಾಗಿ. ಹ್ಮ್, ನಮ್ಮ ಇದ್ರದ್ದು ಅದೇನೋ ಅಂತಾರಲ್ಲ, ಆ ಕಡೆಕ್ಕೂ ಆ ರಾಜ್ಯಕ್ಕೂ ಈ ರಾಜ್ಯಕ್ಕೂ, ಆ ಜಾ ರಾಜ್ಯ ಅಲ್ಲ ಜಿಲ್ಲೆಕ್ಕೆ, ಆ ಜಿಲ್ಲೆಗೂ ಈ ಜಿಲ್ಲೆಗೂ ನಮ್ದು ಜಿಲ್ಲೆ ಒಂಚೂರು ಇಪ್ಪತ್ತು ವರ್ಷ ಹಿಂದಕ್ಕೈತಿ. ಇರ್ಲಿ ಇರ್ಲಿ, ಏನೋ ಮಾಡಕ್ ಹಾಕಿಲ್ಲ.
ನಾನು ಸೊಸೆ ಓದು ಸ್ನಾನಕ್ಕೆ ಇನ್ನೂ ಬರೋದು ಲೇಟ್ ಆಗುತ್ತೆ. ಹೋಗಿ ಎಲೆ ಅಡಿಕೆ ಕುಟ್ಕ ಬರುಮಂತ. ಹಾಂ, ಎಲೆ ಅಡಿಕೆ ತಿಂದಿಲ್ಲ ಅಂದ್ರೆ ನಂಗೆ ಸಮಾಧಾನನೇ ಆಗಲ್ಲ. ಹಲ್ಲುಗಳೆಲ್ಲ ಒಂಚೂರು ಬಿದ್ದೋಗವೆ ಅತ್ತಾಗಿತ್ತಾಗ ದವಡೆಗಳೆಲ್ಲ. ಹ್ಞೂ, ನನಗೂ ವಯಸ್ಸಾಯ್ತಾ ಬತ್ತೇನೋ. ಹ್ಞೂ, ವಯಸ್ಸಾಯ್ತಾ ಬತ್ತೋ ಇಲ್ಲ ಉಳಪಳ ಮೇಯ್ಕಂದು ಸೀಪಾಯಿ ಜಾಸ್ತಿ ತಿಂತಿದ್ದಲ್ಲ, ಅವಕ್ಕೇನಾರು ಬಿದ್ಗಿದ್ದು ಹೋಗ್ಬಿಟ್ಟು ಏನೋ ಏನಾರು ಅಲ್ಲಿ. ಹಾಂ, ಹುಷಾರಾಗಿರಮ್ಮ.
ಆಹಾ, ರೊಟ್ಟಿ ಕಲ್ಲು ಎಷ್ಟು ಬೇಸೈತಿ, ಚಂದ ಐಸಿ ಅನ್ಸುತ್ತಲ್ಲ ರೊಟ್ಟಿ ಕಲ್ಲು. ಏನಾದ್ರೂ ಮಾಡಿ ಎತ್ಕೊ ಹೋಗ್ಬೇಕಲ್ಲ, ಏನ್ ಮಾಡೋದು? ಹಾ, ಎತ್ಕೊ ಹೋಮ. ಇಲ್ಲೇ ತಂದು ಇಟ್ಟಿರಂಗ ಅವಳೆ, ಹೊಸಾದಲ್ವಾ, ಅದಕ್ಕೆ ರೊಟ್ಟಿ ಕಲ್ಲು ಇಟ್ಟವಳೆ, ಎತ್ಕೊಂಡು ಹೋಗ್ಬಿಡುವ.
ಅಲ್ಲ, ಈ ಲಕ್ಷ್ಮಿ ಯಾಕೆ ಅತ್ತ ಹೋಯ್ತಾಳ? ಹಾಂ, ಮನ್ಯಾಗ ನೋಡಿದ್ರೆ ಯಾರು ಇಲ್ಲ ಇಲ್ಲಿ, ಒಬ್ಬಕಿನೇ ಹೋಯ್ತಾಳೆ. ಏನಾರು ಕಳ್ಗಿಲ್ತನ ಮಾಡಕ್ ಹೋಯ್ತಾಳ ಕಳ್ಮುಂಡೆ, ಏನು ಕೊಯ್ತಾಳ ಲಕ್ಷ್ಮೀ?
ಅಯ್ಯಯ್ಯೋ, ಇದ್ಯಾವಳಪ್ಪ ಬಗ್ದಾಗ್ಲೇ ಬಂದು ಲಕ್ಷ್ಮಿ ಅಂತಾಳೆ, ಯಾವಳಪ್ಪ ಬಂದವಳು? ಆ ರೊಟ್ಟಿ ಕಲ್ ಬೇಸೈತಿ, ಎತ್ಕೊಂಡು ಹೋಗ್ಬಿಡು ಗುಂಡ ಕೈಯನ್ನ ಆಟಾಡ್ಸಮ ಅನ್ಕಂದಿ, ಇದು ಯಾವಳ ಬಂದವಳು ಇಲ್ಗ? ಅಯ್ಯೋ ಅಯ್ಯೋ, ನನಗೆ ಬ್ಯಾಲೆನ್ಸ್ ಸಿಗ್ತಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಇದಕ್ಕೆ ಹಿಂಗ್ ಆಡ್ತಾನೆ? ಅಯ್ಯೋ, ಯಾರು ಯಾರು ಯಾರು? ಅಯ್ಯೋ ಅಯ್ಯೋ, ಇದೇ ನಿಂಗೆ ಆಡ್ತೈತಿ ಬ್ಯಾಲೆನ್ಸ್, ನಂಗ ಬ್ಯಾಲೆನ್ಸ್ ತಪ್ಪಕತೈತಿ. ಯಪ್ಪ ಭಗವಂತ, ನನ್ನ ಅಂಡೋಯ್ತು. ಅಯ್ಯಯ್ಯೋ, ಯವ್ವ, ಇದ್ಯಾರ ಕಾಯ್ದಿರ ಅಂಚ ತಂದಿಲ್ಲಿಟ್ಟಿರೋಳು. ಅಯ್ಯಯ್ಯೋ, ನನ್ನ ಅಂಡು. ಯವ್ವ ಯವ್ವ ಯವ್ವ, ಅಂಡು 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 ಹೋಯ್ತು. ನಿಂತ್ಕೊಂಡು ಏನ್ ನೋಡ್ತೀರಾ? ನನ್ ಸಲ್ತೀರಾ? ಎತ್ರೆ ಎತ್ರೆ ನನ್ನ ಯವ್ವ, ತವ ಸುತ್ತ ಕೈ ಹಿಡಿಯಕಾಯ್ತೀರಾ? ಎತ್ರೆ ಯವ್ವ, ನನ್ನ ಅಂಡು ಹೋಯ್ತು. ಯವ್ವ ಗುಂಡಕಯ್ಯ, ಗುಂಡಕಯ್ಯ, ನೀ ತಮ್ಮಯ್ಯ ಅಂತೀನಿ, ಎತ್ತೆ ಎತ್ತೆ. ಅಯ್ಯಯ್ಯೋ, ನನ್ನ ಅಂಡೋಯ್ತಲ್ಲ ಮಾರೈತಿ. ಯವ್ವ ಭಗವಂತ, ನಿಮ್ಮತ್ತೆ ನನ್ನ ಅಂಡೆ ತುದರಂಗ್ ಮಾಡಿದ್ಲಲ್ಲ ಮೀ, ಯಾರ ಮೀಲ್ ತಂತವ ಇಟ್ಟವರು ಅವ್ರ ಬಾಯಾಕ್ ಮುಣ್ಣಾಕ. ಯವ್ವೋ, ನಾನೇನೋ ತಮಾಷೆ ಮಾಡಕ್ ಹೋಗಿ ನನ್ಗ ಅಮಾಸೆ ಸುತ್ಕಂತಲಪ್ಪೋ. ಯವ್ವೋ, ನಾ ತವಕ ತವಕನೆ ನಡೆಯಬೇಕಲ್ಲಪ್ಪೋ. ಯವ್ವೋ, ನನ್ನ ಅಂಡೋಯ್ತಲ್ಲೋ ಮಾರೈತಿ. ಇದು ಯಾರಂದ್ ಕೇಳ್ಕನ, ಯಾರಂದು ಗುಂಡ. ಸುಡ್ತೈತಿ ಸುಡ್ತೈತಿ, ಅಂಡೆಲ್ಲ ಸುಡ್ತೈತಿ. ಯವ್ವ ನನ್ನ ಅಂಡೋಯ್ತು, ಯವ್ವ ನನ್ನ ಅಂಡೋಯ್ತು, ಹೋಯ್ತು ಹೊಂಟೋಯ್ತು ನನ್ನ ಅಂಡು. ಅಯ್ಯೋ, ಅದು ಲಕ್ಷ್ಮಿ ಲಕ್ಷ್ಮಿ, ಅದೇನಾಯ್ತಂದ್ರ ನಾನು ಹೊಲಕ್ಕೆ ಹೋಗಿ ಬಂದಿದ್ನಾ.
ಅಯ್ಯೋ ಅಲ್ಲ ಕಡೆ ಗುಂಡಿ, ನಿನ್ಗೆ ಗೊತ್ತಾಗಕ್ಕಿಲ್ವೇನ ಯಾರು ತವ ತಂದು ಇಲ್ಲಿರ್ತಾರೆ ವರಕ್ಕ? ಅಯ್ಯೋ ನೀನು ಅವಳ ಬೇಸಿದ್ದೆ ಬಿಡ ತಾಯಿ. ಹಾಂ ಲಕ್ಷ್ಮಿ ಬತ್ತಳ ಹಣ್ಣು ಸುಡ್ಮ ಅನ್ಕಂದೆ ಇಟ್ಟಿದ್ದೇನೋ ಅಲ್ಲ. ನಂಗೆ ಗೊತ್ತೈತಿ ನಂಗೆ ಗೊತ್ತೈತಿ, ಲಕ್ಷ್ಮಿ ಕಂಡ್ರೆ ಆಗಲ್ವಲ್ಲ, ಅವಳ ಹಣ್ಣು ಸುಡ್ಲಿ ಅನ್ಬಿಟ್ಟು ಇಟ್ಟಿಯಲ್ಲ.
ಗುಂಡಕಯ್ಯ, ನಿನ್ನನ್ ಮಾತ್ರ ನಾ ಸುಮ್ಮನೆ ಬಿಡಲ್ವೇ ಬಿಡಲ್ವೇ. ನನ್ ಗಂಡ ಬರ್ಲಿ, ನಿನ್ಗೆ ಐತಿ ಸುಮ್ಕ ಬಿಡಲ್ವೇ. ಯವ್ವೋ ನನ್ನ ಅಂಡು ಹೋಗಿಸದ್ಲಪ್ಪಲ್ಲಪ್ಪ ಈ ಮನೆಯಾಳಿ. ಯವ್ವೋ ಯಪ್ಪೋ ನನ್ನ ಅಂಡೋಯ್ತಲ್ಲಪ್ಪೋ. ಯವ್ವೋ ನನ್ ಗಂಡ ಎಷ್ಟು ಬೇಸ್ ನೋಡ್ಕೊಂಡಿದ್ದ ನನ್ನ ಅಂಡೆ ಊರ್ನಾರ್ದ ತನ ಮಾಡ್ಬಿಟ್ಟಲ್ಲೇ ಗುಂಡಿ. ನಿಮ್ಮ ಮನೆ ಯಾಕೆ ಬಂದು ನನ್ಗೆ ಯಾಕೆ ಈ ತರ ಮಾಡ್ದೆ ಯವ್ವ ತಾಯೇ? ನನ್ನಂಡು ನನ್ನಂಡು ಯವ್ವೋ ನನ್ನಂಡು. ಅಯ್ಯೋ ಲಕ್ಷ್ಮಿ, ನಾನ್ ಹಂಗ್ ಮಾಡ್ತೀನಿ, ನೀನೇನೆ ಅವಳೆ ನಮ್ಮ ಅತ್ತೆ ಮಟ್ ಕಟ್ಕೊಂಡು ನನ್ಗೆ ಹಿಂಗ್ ಆಡ್ತೀಯಲ್ಲ. ಅದೆಲ್ಲ ಸರಿ, ನೀನ್ ಯಾಕೆ ಬಂದಿದೆ ಇಲ್ಲಗ? ತವದ ಹತ್ರಕ್ಕೆ ಯಾಕೆ ಬರಕ್ ಹೋಗಿದೆ? ಅಯ್ಯೋ ಮನೆಯಾಳ ಮುಂಡೆ, ನೀನ್ ಯಾಕೆ ಬಂದಿದೆ ಮೀ? ನನ್ನೇನ್ ಹೇಳ್ತಿ ಗುಂಡಕಯ್ಯ, ನೀನ್ ಹಿಂಗ್ ಮಾಡ್ದೆ ಅಂತೇಳಿ ನೀನ್ ಯಾಕೆ ತವದ ಹತ್ರ ಬಂದಿದೆ?
ನಾನು ನೋಡ್ದೆ ಕಣ್ಗುಂಡಕಯ್ಯ, ಆಕೆ ನಿಮ್ಮ ತವ ಕದಿಯಕ್ಕೆ ಬಂದಿದ್ಲು, ನಿಮ್ಮ ತವ ಕದಿಯಕ್ಕೆ ಬಂದಿದ್ಲು. ನಾನು ನೋಡಿನಿ, ನಿಮ್ಮ ತವ ಎತ್ಕೋಕೆ ಬಂದಿದ್ಲು. ಕಳ್ಳಿ ಕಳ್ಳಿ ಆಕಿ, ಕಳ್ಳಿ ಲಕ್ಷ್ಮಿ ಅಂತ ಇಡ್ಬೇಕಿತ್ತು ಇವಳಗ. ನಿನ್ನ ತವ ಎತ್ಕೋಕೆ ಬಂದವಳ ಕಳ್ಳಿ ಕಳ್ಳಿ ಮುಂಡೆಯವಳು.
ಈ ಲೋಪರ್ ಮುಟ್ಟದ್ ಮುಂಡ್ರು ಕುಡ್ಕೊಂಡ ಇವಳು ಯಾಕೆ ಬಂದ್ಲ ಇವಾಗ? ತರ್ರಿ ಬೇಸವಳು ಎಲ್ಲಾನು ಬರೀ ಹಾಕೊಡಕ್ಕ ಬತ್ತಾಳ ಮನೆಯಾಳಿ. ಏ ಜಯಮ್ಮ, ನಾಲ್ಗೈತಿ ಅಂತೇಳಿ ಅರ್ಬಿಡ್ಬೇಡ. ನಂಗೆ ಗಂಡ ಎತ್ತಕ್ಕಾಗೋಲ್ದು ಆ ಥರ ಮಾಡ್ಕೊಂತವಳ ಅವ್ರ ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು. ನಾನೇ ಕಾಲ್ ಮನೆ ಪಾತ್ರ ಕದಿಯಕ್ ಬರ್ನಿ. ಹಾ, ಏನೋ ತಮಾಷೆ ಮಾಡಮ್ಮ ಬುಡುಮ ಅನ್ಕ ಬಂದದ್ದು, ಆದ್ರೆ ನನ್ಗ ಹಿಂಗ ತಿರುವಾಕುತ್ತೆ ಅಂತ ಏನ್ ಗೊತ್ತಿತ್ತು? ಯವ್ವ, ಯಾರಾದ್ರೂ ಏನು ತಮಾಷೆ ಮಾಡಬಾರ್ದು ಅಂತ ನಾನ್ ತಿಳ್ಕೊಂಡಿ ನೋಡ್. ಹ್ಮ್, ಕದಿಯಕ್ ಹೋಗಿದ್ದಂತ ಕಣ್ಣಾರ ಕಂಡ್ರು ಪ್ರಮಾಣ ನೋಡ್ಬೇಕೇ ಮಿಂಡ್ರು ಕುಡ್ದೋಳ. ಹಾ, ಬಂದವಳೆ ಇಲ್ಲಿ. ಹ್ಮ್, ಅಲ್ಲ ಕಣಮ್ಮಿ ಲಕ್ಷ್ಮಿ, ಈ ವಿಚಾರದಾಗ ಯಾರು ತಮಾಷೆ ಮಾಡ್ತಾರಮ್ಮಿ ನೋಡು. ತಮಾಷೆ ಮಾಡಕ್ ಹೋಗಿ ಅಮಾಸೆ ಮಾಡ್ಕೊಂಡಲ್ಲ, ಅಂಡ ಸುಡ್ಸ್ಕೊಂಡ್ ಮಾಡ್ಕೊಂಡ್ರಲ್ಲ ಯವ್ವ ತಾಯಿ. ಇನ್ ಹೆಂಗ್ ಕಟ್ಟದಿಕ್ ಹೋಯ್ತೀಯ, ಏನ್ ಮಾಡ್ತೀಯೋ? ಹಾ, ದಡ್ಡಿ ಹೋದ್ರೆ ಹೆಂಗೆ ಕುತ್ಕೊಂತೀಯೋ ಮಾಡ್ತೀಯೋ ತಾಯಿ? ನಿನ್ನ ಅಂಡ ನೀನೇ ಸರಿ ಮಾಡ್ಕ. ಹಾಸ್ಪಿಟ್ಲ್ಗೆ ಹೋಗಿ ಅಂಡು ಸುಟ್ಟೈತಿ ಅನ್ಬಿಟ್ಟು ಯಾವ ಡಾಕ್ಟರ್ ಹತ್ರ ತೋರಿಸ್ತೀಯ, ಯಾವ ಮೇಡಮ್ ಹತ್ರ ತೋರಿಸ್ತೀಯ? ಹೋಗಿ ತೋರಿಸ್ಕೋಗು.
ಹಾ, ಇಲ್ಲಿ ಕಿಸಿ ಬಾರತ್ ಕಿಸಿತಾಳ. ತಮಾಸೆ ಮಾಡಕ್ ಬಂದವಳಂತೆ ತಮಾಸೆ. ಹ್ಞೂ ಮುಜವಿ, ನಿನ್ ತಮಾಸೆಗೆ ಇಷ್ಟ ಆಕ. ಹೌದಲ್ವಾ, ಗುಂಡಕ್ಕ ಹೇಳ್ತಿರೋದು ಕರೆ ಐತಿ, ಕುಂದ್ರಕ ಆಗ್ವಲ್ದು. ಹಾ, ಅಂಡ ಹಿಂಗ ಮಾಡ್ಕೊಂಡು ಬೆನ್ನ ಕುಂತೀನಿ. ಅಂಡ ಹೆಂಗಪ್ಪ ಹೋಗಿ ತೋರ್ಸುದು, ಯಾವ ಡಾಕ್ಟರ್ ತಕ್ಕಪ್ಪ ಹೋಗಿ ತೋರ್ಸುದು, ಯಾವ ಮೇಡಮ್ ಹತ್ರಕಪ್ಪ, ಹೆಂಗ್ ಸುಟ್ಕಂದ್ರೆ ಅಂದ್ರೆ ಹೆಂಗಪ್ಪ ಹೇಳುದು? ಅಯ್ಯೋ ನನ್ ಕರ್ಮ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.